ಎಲ್ಲ ಸ್ಪರ್ಧಾಂತರೇ ನಮಸ್ತೆ ಸ್ನೇಹಿತರೆ. ಇದು ಗ್ಯಾರಂಟಿ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ನೇಮಕಾತಿಯನ್ನ ಮಾಡುತ್ತೆ ಅನ್ನುವಂತ ಒಂದು ವಿಶ್ವಾಸ ಈ ಸರ್ಕಾರದ ಮೇಲೆ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇವರು ಉದ್ದೇಶಪೂರ್ವಕವಾಗಿ ನೇಮಕಾತಿ ಮಾಡಬಾರ್ದು ಅನ್ನುವಂತ ಉದ್ದೇಶಪೂರ್ವಕವಾಗಿ ಈ ಒಳ ಮೀಸಲಾತಿ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ತೆಗೆದುಕೊಂಡು ಬಂದ್ರು. ಸೊ ಒಳ ಮೀಸಲಾತಿ ಒಂದು ವರ್ಷಗಳ ವರೆಗೆ ಏನ್ ಪಾತ್ರ ಅದನ್ನ ತೆಗೆದುಕೊಂಡು ಹೋದ್ರು. ಅದಾದ ನಂತರ ಅದಕ್ಕೆ ಬಹಳಷ್ಟು ಪ್ರೆಷರ್ ಬಂದ ನಂತರ ಅದನ್ನ ಏನ್ ಪಾತ್ರ ಒಳ ಮೀಸಲಾತಿಯನ್ನ ಮುಗಿಸಿದ್ರು. ಇವಾಗ ಮತ್ತೆ ಏನ್ ಪಾತ್ರ ಹೊಸ ವರ್ಷನ ಸ್ಟಾರ್ಟ್ ಮಾಡಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಫೈನಾನ್ಷಿಯಲ್ ಸಮಸ್ಯೆ ಆಗಿದೆ, ಇನ್ನೂ ಆರು ತಿಂಗಳು ಬೇಕು ಕಾಯ್ಲಿಕ್ಕೆ, ಇನ್ನೂ ನೇಮಕಾತಿ ಆಗ್ಲಿಕ್ಕೆ ಆರು ತಿಂಗಳು ಬೇಕು, ಇಂಥ ಒಂದು ಇಂಟೆನ್ಷನ್ ಇಟ್ಕೊಂಡ್ರೆ ಸೊ ಸ್ಪರ್ಧಾ ಆಕಾಂಕ್ಷಿಗಳು ಏನ್ ಮಾಡ್ಬೇಕು? ಈಗ ಒಂದ್ ವರ್ಷ ಆಲ್ರೆಡಿ ಏನ್ ಪಾತ್ರ ಸಹನೆ ಕಟ್ಟೆ ಒಡೆದು ಹೋಗಿ ಹೋಗಿ ಆಗಿದೆ. ಇನ್ನೂ ಏನ್ ಪಾತ್ರ ಆರ್ ತಿಂಗಳಂತಂದ್ರೆ ಅಭ್ಯರ್ಥಿಗಳ ಮನಸ್ಥಿತಿ ಏನಾಗ್ಬೇಕು? ಸಾಕಷ್ಟು ಅಭ್ಯರ್ಥಿಗಳು ಮಾನಸಿಕ ಖಿನ್ನತೆಗಿಂದ ಮಾನಸಿಕ ಖಿನ್ನತೆಗೆ ಒಳಗಾಗಿ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೋತಾ ಇದಾರೆ. ಸೊ ಈ ರೀತಿ ಆದ್ರೆ ಸೊ ತುಂಬಾ ಏನ್ ಪಾತ್ರ ಪರಿಸ್ಥಿತಿ ಕೈ ಮೀರಿ ಹೋಗುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಈಗಾಗಲೇ ನಾನು ಸಾಕಷ್ಟು ಬಾರಿ ನಿಮ್ಗೆ ಹೇಳಿದ್ದೀನಿ, ಶಿಕ್ಷಣ ಇಲಾಖೆಯಲ್ಲಿ ಇನ್ನೂ ಆರು ತಿಂಗಳು ನೇಮಕಾತಿ ಮಾಡುದಿಲ್ಲ ಅಂತೇಳಿ ಸ್ವತಃ ಅಧಿಕಾರಿಗಳೇ ಹೇಳಿರ್ತಕ್ಕಂಥದ್ದು. ಈಗ ಒಂದ್ ತಿಂಗಳ ಹಿಂದ್ಗಡೆ ನಾನು ಹೇಳಿದ್ದೆ ನಿಮ್ಗೆ, ಬಹಳಷ್ಟು ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ರು. ನಿನ್ನೆಯೂ ಸಹ ನಿನ್ನೆಯೂ ಸಹ ನಮ್ಮ ಮೇಡಮ್ ಏನ್ ಪಾತ್ರ ಒಂದ್ ತಿಂಗಳಲ್ಲಿ ಕನ್ಫರ್ಮ್ ಆಗತ್ತೆ ಅಂತ ಹೇಳಿದ್ದಾರೆ. ಬಟ್ ನಾವು ಅದನ್ನ ನಂಬಂಗಿಲ್ಲ. ಕನಿಷ್ಠ ಅಂದ್ರೆ ಇನ್ನು ಮಿನಿಮಮ್ ಬೇಕೇ ಬೇಕು, ಸಮಯಾವಕಾಶ ಬೇಕೇ ಬೇಕು. ನಾನು ಯಾಕೆ ಬೇಕು ಬೇಕೇ ಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಇವ್ರಿಗೆ ಕಾಲ್ಫರ್ಮ್ ಮಾಡ್ಬೇಕು ಅನ್ನುವಂತ ಒಂದು ಇಚ್ಛಾಶಕ್ತಿ ಕೊರತೆ ಇದೆ. ಯಾಕಂದ್ರೆ ಬಜೆಟ್ಟಿನ ಕೊರತೆ ಇದೆ. ಸೊ ಗ್ಯಾರಂಟಿಗೆ ಎಲ್ಲ ದುಡ್ಡನ್ನ ಏನ್ ಪಾತ್ರ ಅಲ್ಲಿ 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 ಹಾಕ್ತಾ ಇದ್ದಾರೆ. ಸೊ ನೇಮಕಾತಿ ಮಾಡುವಂತ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಈ ರೀತಿ ಆದ್ರೆ ಅಭ್ಯರ್ಥಿಗಳು ಏನ್ ಮಾಡ್ಬೇಕು? ಅದಕ್ಕೆ ಸ್ನೇಹಿತರೆ, ನಮ್ಮ ಅಕ್ಸಾ ಸಂಘಟನೆಯ ವತಿಯಿಂದ ಇದೇ ದಿನಾಂಕ ಇಪ್ಪತ್ತೈದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸೊ ಧಾರವಾಡದಲ್ಲಿ ನಾವೊಂದು ಬೃಹತ್ ಆಗಿರ್ತಕ್ಕಂಥ ಒಂದು ಜಾಥಾವನ್ನ ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ರಾಜ್ಯದ ಎಲ್ಲ ಮೂಲೆಗಳಿಂದ ಅಭ್ಯರ್ಥಿಗಳು ಈ ಒಂದು ಜಾಥಾದಲ್ಲಿ ಭಾಗವಹಿಸಬೇಕು. ಸೊ ಏನಾದ್ರೂ ನೀವು ಈ ಒಂದು ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಅಂತಂದ್ರೆ ಸರ್ಕಾರ ನೇಮಕಾತಿ ಮಾಡತ್ತೆ ಅನ್ನುವಂಥದ್ದು ಯಾವ ಸೂಚನೆಯೂ ಇಲ್ಲ. ಸೊ ನೋಡಿ, ಬಹಳಷ್ಟು ಅಭ್ಯರ್ಥಿಗಳು ನಿರೀಕ್ಷೆನೆ ಇಟ್ಕೊಂಡಿದ್ರು, ಇನ್ನೇನೋ ಒಂದ್ ತಿಂಗಳಲ್ಲಿ ನೇಮಕಾತಿ ಆಗತ್ತೆ ಅಂತೇಳಿ.
ಪೊಲೀಸು, PSI ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ನೇಮಕಾತಿಗಳು ಆಗತ್ತವ ಆಗ್ತವ ಅಂತ ನಿರೀಕ್ಷೆಯಲ್ಲಿ ಇತ್ತು ಇದ್ದೀವಿ ನಾವೆಲ್ಲ. ಬಟ್ ಇವಾಗ ಸರ್ಕಾರದ ಒಂದೊಂದು ಒಂದೊಂದು ನಡೆಗಳು ಏನ್ ಪಾತ್ರ ಹೊರಗೆ ಬರ್ತಾ ಇದೆ. ನಾವು ಆಲ್ರೆಡಿ ಮುಂಚೆ ಹೇಳ್ಬಿಟ್ಟಿದೀವಿ ಏನಾಗಿದೆ ಏನಾಗ್ತಿದೆ ಅಂತೇಳಿ. ಅದು ಸುಮಾರು ಅಭ್ಯರ್ಥಿಗಳು ಏನ್ ಪಾತ್ರ ತಿರಸ್ಕಾರ ಮಾಡಿದ್ರು. ಒಂದ್ ತಿಂಗಳಲ್ಲಿ ಆಗತ್ತೆ, ಹದಿನೈದು ದಿವಸ ಆಗತ್ತೆ ಅಂತೇಳಿ ಎಲ್ಲ ಹೇಳಿದ್ರು. ಓಕೆ, ಅದು ಸತ್ಯ ಯಾವಾಗ ಇಲ್ಲಿ ಸತ್ಯನೇ ಇರುತ್ತೆ, ಏನ್ ಮಾಡಕ್ಕಾಗಲ್ಲ. ಸೊ ಇಲ್ಲಿ ಸ್ನೇಹಿತರೆ ತಾವೆಲ್ಲ ಎಚ್ಚೆತ್ತುಕೊಳ್ಳಿ. ಸೊ ಇವಾಗ ಇವರ ಆರ್ ತಿಂಗಳೆಲ್ಲ ಇನ್ನೂ ಒಂದ್ ವರ್ಷ ಆದ್ರೂ ನಾವೇನಾದ್ರೂ ಇದೇ ರೀತಿ ಆದ್ರೆ ಬದಲಾಗ್ಲಿಲ್ಲ ಅಂತಂದ್ರೆ ಒಂದು ವರ್ಷ ಆದ್ರೂ ಕಲ್ಪನೆ ಮಾಡೋದಿಲ್ಲ. ದಯಮಾಡಿ ಸೊ ನಾವೇನು ಅಕ್ಸಾ ಸಂಘಟನೆಯಿಂದ ಒಂದು ಬೃಹತ್ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕ ಧಾರವಾಡದಲ್ಲಿರ್ತಕ್ಕಂತ ಮತ್ತೆ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಗಳಿಂದ ಈ ಒಂದು ಒಂದು ಪ್ರತಿಭಟನೆಯಲ್ಲಿ ಎಲ್ರೂ ಏನ್ ಪಾತ್ರ ಭಾಗವಹಿಸ್ಬೇಕು, ಸರ್ಕಾರ ಏನ್ ಪಾತ್ರ ಆ ನಡಿಗೆ ಹೋಗ್ಬೇಕು ಅಂತ ಒಂದು ಜಾಥವನ್ನ ನಾವು ಮಾಡ್ಬೇಕಾಗಿದೆ. ದಯಮಾಡಿ ಹೆಚ್ಚಿನ ಒಂದು ಅಭ್ಯರ್ಥಿಗಳು, ನಾವೆಲ್ಲ ಏನ್ ಪಾತ್ರ ಅಲ್ಲಿ ಸೇರ್ತಾ ಇದ್ದೀವಿ, ಹೆಚ್ಚಿನ ಒಂದು ಅಭ್ಯರ್ಥಿಗಳು ಈ ಒಂದು ಜಾಥಾದಲ್ಲಿ ಪಾಲ್ಗೊಳ್ಳಿ. ಇಲ್ಲ ಅಂತಂದ್ರೆ ಸರಿ ಅವರೇ ಮಾಡ್ತಾರೆ ಇವರೇ ಮಾಡ್ತಾರೆ ಅಂತೇಳಿ ದಯವಿಟ್ಟು ಅನ್ನಕ್ ಹೋಗ್ಬೇಡಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಜಾಥಾ ಇದೆ. ಒಂದು ಬೃಹತ್ ಪ್ರಮಾಣದಲ್ಲಿ ನಾವು ಏನ್ ಪಾತ್ರ ಜಾಥಾವನ್ನ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಆ ನಿಮ್ಮ ಒಂದು ಹುದ್ದೆಯನ್ನ ಪಡ್ಕೋಬೇಕು ಅಂತಂದ್ರೆ ಸೊ ನೀವು ಲೈಬ್ರರಿ ಮತ್ತೆ ಮನೆಯನ್ನ ಬಿಟ್ಟು ಆಚೆ ಬನ್ನಿ. ಇಲ್ಲ ಅಂತಂದ್ರೆ ಯಾವ ನೇಮಕಾತಿಗಳು ಸರ್ಕಾರ ಮಾಡ್ಲಿಕ್ಕೆ ಇಚ್ಛಾಶಕ್ತಿ ಇಲ್ಲ, ಇಚ್ಛಾಶಕ್ತಿ ಕೊರತೆ ಇದೆ. ಇಚ್ಛಾಶಕ್ತಿ ಯಾಕೆ ಕೊರತೆ ಇದೆ ಅಂತಂದ್ರೆ ಅವರಲ್ಲಿ ದುಡ್ಡಿಲ್ಲ, ಎಲ್ಲವೂ ಏನ್ ಪಾತ್ರ ಈ ಒಂದು ಗ್ಯಾರಂಟಿಗಳಿಗೆ ಕೊಟ್ಕೊಂಡು ಸೊ ಸರ್ಕಾರ ದಿವಾಳಿಯ ಅಂಚಿನಲ್ಲಿ ಏನ್ ಪಾತ್ರ ಬಂದ್ ನಿಂತಿದೆ. ನೇಮಕಾತಿಗಳು ಯಾವುದೂ ನೇಮಕಾತಿಗಳು ಸದ್ಯ ಆಗೋದಿಲ್ಲ. ನಾವು ಈ ಮುಂಚೆ ಹೇಳಿದೀವಿ, ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಸರ್ಕಾರದಲ್ಲಿ ಪ್ರತಿದಿನ ನಾವೇನ್ ಪಾತ್ರ ಅಲ್ಲಿ ಇರ್ತಕ್ಕಂಥ ವಾಸ್ತವಿಕ ಸ್ಥಿತಿಯನ್ನ ನಿಮ್ಗ ಮುಟ್ಸುವಂತ ಮನವರಿಕೆ ಮಾಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ದಯಮಾಡಿ ನಾವೇನ್ ಕರೆ ಕೊಟ್ಟಿದ್ದೀವಿ, ಈ ಕರೆಗೆ ಏನ್ ಪಾತ್ರ ಎಲ್ಲರೂ ಒಗ್ಗಟ್ಟು ಪ್ರತಿಭಟನೆ ಮಾಡಿದ್ರೆ ಖಂಡಿತ ನೇಮಕಾತಿ ಆಗತ್ತೆ. ಮತ್ತೆ ಇದನ್ನೂ ಒಂದು ಆಶ್ವಾಸನೆ ಹೇಳ್ತಾ ಇದ್ದೀನಿ, ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡಿನ ಒಳ ಮೀಸಲಾತಿ ಮುಗಿಸಿದೀವಿ. ಸೊ ಇವಾಗ ಮತ್ತೆ ನಾವು ಬೀದಿಗಿಳಿದು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿದ್ರೆ ಖಂಡಿತ ನೇಮಕಾತಿಯನ್ನ ಆರಂಭ ಮಾಡೇ ಮಾಡ್ಲೇಬೇಕಾಗತ್ತೆ ಸರ್ಕಾರ. ಸೊ ಇದನ್ನ ಎಲ್ರು ಏನ್ ಪಾತ್ರ ಅಭ್ಯರ್ಥಿಗಳು ಗಮನದಲ್ಲಿಟ್ಕೊಳ್ಳಿ. ಸಾಕಷ್ಟು ಈ ಬ ನೋವುಗಳನ್ನ ಅನುಭವಿಸಿದ್ರಿ. ಸೊ ಈಗ ಮತ್ತೆ ಅದೇ ನೋವನ್ನ ಅನುಭವಿಸಬಾರ್ದು ನಾವು. ಅದಕ್ಕೆ ಎಲ್ಲಾ ನೇಮಕಾತಿಗಳು ಆರಂಭ ಆಗ್ಬೇಕು. ಸೊ ಅದಕ್ಕೆ ಎಲ್ರೂ ಈ ಒಂದು ಜಾಥಾದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.